ನಮಸ್ಕಾರ ಕರ್ನಾಟಕ. ನಿನ್ನೆ ಮ್ಯಾಚ್ ಬಗ್ಗೆ ಮಾತಾಡೋದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ಎದ್ದು ಬಿಟ್ಟಿದ್ದೀನಿ ಗುರು. ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏನಪ್ಪ ವಿಷಯ ಅಂದರೆ, ನೂರ ಇಪ್ಪತ್ತು ರನ್ ಹೊಡೆದಿದ್ರು, ನೋ ಲಾಸಲ್ಲಿದ್ದರು, ವಿಕೆಟೇ ಬಿದ್ದಿರಲಿಲ್ಲ ಗುರು. ಆದರೂ ಹೊಡಿಯೋಕ್ಕೆ ತಿಣ್ಕಾಡಿದ್ರು. ಅದಾದಮೇಲೆ ಸ್ಕೋರೇ ಬರಲಿಲ್ಲ ಗುರು. ನಮ್ಮ ಬೌಲರ್ಸು ಬೆಂಕಿ ಬೌಲರ್ಸು, ಈ ಸ್ಕೋರೆಲ್ಲ ಅವರಿಗೆ ಜುಜುಬಿ ಜುಜುಬಿ ಗುರು. ಇನ್ನು ಇನ್ನೂ ಏನಿದ್ರು ಟೂ ಹಂಡ್ರೆಡ್ ಪ್ಲಸ್ಸು ಹೇಳೋಕ್ಕಾಗಲ್ಲ, ಅದನ್ನು ಹೊಡ್ಸ್ಕೊಂಬಿಡ್ತಾರೆ ಗುರು. ಆದರೂ ನನಗೆ ಏನಪ್ಪ ಅಂದರೆ, ಈ ಬಟ್ಲರು ಇಷ್ಟು ಏನು ಮೂರು ನಾಲ್ಕು ಮ್ಯಾಚ್ ಆಡಿದ್ದಾನೆ, ಎಲ್ಲೂ ಫಾರ್ಮಲ್ಲೇ ಇರಲಿಲ್ಲ. ಅವನ ಅಜ್ಜಿ ತಗ ಆರ್ ಸಿ ಬಿ ಬಂತು, ನಾಯಿಗೆ ಇಕ್ಕಂಗೆ ಇಕ್ದ, ಫಾರ್ಮಿಗೆ ಬಂದ್ಬಿಟ್ಟ. ಅದೇನು ಗುರು, ಆ ಎಲ್ಲ ಒಂದು ಒಂದು ಹತ್ತು ರನ್ನು ಇಪ್ಪತ್ತು ರನ್ಗೆಲ್ಲ ಔಟ್ ಆಗಿಬಿಟ್ಟಿರೋನು. ಆರ್ ಸಿ ಬಿ ಸಿಕ್ತು, ಗುಮ್ದ. ಎಲ್ಲರಿಗೂ ಆರ್ ಸಿ ಬಿ ಫೇವರೇ. ನಿನ್ನೆ ಎಷ್ಟು ಜನ ಗುಮ್ಮಿಸ್ಕೊಂಡಿರ್ತಾರೋ. ಮತ್ತು ಇನ್ನೊಂದು ಏನಪ್ಪ ವಿಷಯ ಅಂದರೆ, ಹೊಸ ಬೌಲರ್ಗಳು ಗುರು. ಅವನ ಯಾರೋ ಮಾಯಂಕ್ ಟಗಾರಂತೆ ಗುರು. ಎರಡು ಓವರ್ಗೆ ಮೂವತ್ತ್ನಾಲ್ಕು ಮೂವತ್ತೈದು ರನ್ನು, ಬೆಂಕಿ ಅಲ್ವಾ? ಏನು ಇಂಥ ಬೌಲಿಂಗು. ಮತ್ತು ಇನ್ನೊಬ್ಬ ಬಂದ್ಬಿಟ್ಟು ಯಾರೋ ಶರ್ಮಾ, ಅಯ್ಯ ಯಾರೋ ಹೊಸಬ್ರು, ಯಾರು ಗುರು ಇವರು? ಮ್ಯಾನೇಜ್ಮೆಂಟಿಗೆ ಮ್ಯಾನೇಜ್ಮೆಂಟ್ ಚಪ್ಪಲಿ ತಗೊಂಡು ನಾವೇ ಹೊಡ್ಕೋಬೇಕಾ ಗುರು? ತಗೊಂಬಂದು ಹೊಡ್ಕೊಂಬಿಡೋಣ. ಅಷ್ಟು ಅಷ್ಟು ಖುಷಿ ಆಗ್ತಿದೆ ನನಗೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಈ ಬೆಂಕಿ ಬೌಲಿಂಗು, ವಿರಾಟ್ ಕೊಹ್ಲಿ ಬಿಟ್ಟರೆ ಯಾರೂ ಇಲ್ಲ. ಆ ಟೂ ಪ್ಲೇಸಸ್ಸು ಅವರಿಬ್ಬರು ನೂರಿಪ್ಪತ್ತು ರನ್ವರೆಗೂ ಅವನ ಅಜ್ಜಿನ ಬಡಿಯ ಸ್ಕೋರ್ ಮಾಡಿಬಿಟ್ಟು ಔಟ್, ಒಂದು ವಿಕೆಟು ಇಲ್ದಿರೋ ಟೈಮಲ್ಲಿ ನಾಯಿಗೆ ಹೊಡೆಯಂಗೆ ಹೊಡೆಯೋದು ಬಿಟ್ಬಿಟ್ಟು ಅಲ್ಲೂ ನಜ್ಜಿನ ಬಡಿಯ ಸಿಂಗಲ್ ಆಡ್ಕೊಂಡು ಸಾಯ್ತಾರೆ. ಏನೋ ಅಪ್ಪ, ಒಟ್ಟಿನಲ್ಲಿ ಬೌಲಿಂಗ್ ಚೆನ್ನಾಗಿದ್ರೆ ಬ್ಯಾಟಿಂಗ್ ಚೆನ್ನಾಗಿರಲ್ಲ, ತಿರ್ಗಾ ರಿಪೀಟ್ ಕ್ಯಾಸೆಟ್. ಬ್ಯಾಟಿಂಗ್ ಚೆನ್ನಾಗಿದ್ರೆ ಬೌಲಿಂಗ್ ಚೆನ್ನಾಗಿರಲ್ಲ. ಯಾರನ್ನ ಹಾಕ್ಕೊಬೇಕು, ಯಾರನ್ನ ಹಾಕ್ಕೊಬಾರ್ದು, ಏನು ಈ ಮ್ಯಾನೇಜ್ಮೆಂಟು? ಅದ್ಭುತ ಮ್ಯಾನೇಜ್ಮೆಂಟ್ ನಮ್ಮದಂತೂ, ಸೂಪರ್ ಸೂಪರ್. ಇವ್ರಿಗೆಲ್ಲರಿಗೂ ಒಂದಿನ ಸನ್ಮಾನ ಇಟ್ಕೊಂಡ್ಬಿಡೋಣ. ಏ ಬೆಂಕಿ ಅಪ್ಪ, ಇಂಥ ಮ್ಯಾನೇಜ್ಮೆಂಟ್ ಸಿಕ್ಕಿರೋದು ನಮಗೆ ತುಂಬ ಖುಷಿ ಇದೆ. ಏನು ಮಾಡೋಕ್ಕಾಗಲ್ಲ, ಮೂರನೇ ಸತತ ಸೋಲು. ಈ ಒಂದು ಸೋಲನ್ನ ನಮಗೆ ನಾವೇ ಅರ್ ಅರ್ಪಣೆ ಮಾಡ್ಕೊಬಿಡೋಣ ಅಭಿಮಾನಿಗಳಿಗೆ. ಮತ್ತು ಸ್ನೇಹಿತರೆ, ಈ ಒಂದು ಮ್ಯಾಚ್ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಏನಾದ್ರು ಚೇಂಜಸ್ ಬೇಕಾಗುತ್ತಲ್ವಾ, ಸಮಾಧಾನ ಆಗಲಿ ಒಂಚೂರಾದರೂ ಮನಸ್ಸಿಗೆ. ಮತ್ತು ಸ್ನೇಹಿತರೆ, ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಆರ್ ಸಿ ಬಿ ಮ್ಯಾಚಲ್ಲಿ ಸಿಗೋಣ. ನಮಸ್ಕಾರ.